ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ರವಿ ಮಾತಾಡ್ತಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಮರಳಿ ಸ್ವಾಗತ. ಇವತ್ತು ನಾನು ಮತ್ತೊಂದು ವಿಷಯದ ಬಗ್ಗೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಯಾರು ದಯವಿಟ್ಟು ನನ್ನ ಚಾನಲ್ ಪ್ರಥಮ ಬಾರಿಗೆ ನೋಡ್ತಾ ಇರ್ತೀರೋ ಅವರೆಲ್ಲ ದಯವಿಟ್ಟು ಮರೆಯದೆ subscribe ಮಾಡ್ಕೊಳ್ಳಿ, ಹಾಗೆ like ಮಾಡಿ ಮತ್ತು ಬೆಲ್ ಬಟನ್ನ ಒತ್ತೋದು ಮರಿಬೇಡಿ. ಇಷ್ಟು ಹೇಳ್ತಾ ನಾನು ವೀಡಿಯೋ ಶುರು ಮಾಡ್ತಾಯಿದ್ದೀನಿ.
ರೈಲ್ವೆ ನೇಮಕಾತಿ ಅಂದರೆ RRB ಕಡೆಯಿಂದ ಹೊಸ ಅಧಿವೇಶನಕ್ಕೂ ಹೊರಡಿಸಿದ್ದಾರೆ. ಅದೇನೆಂದರೆ ನಾನು ನಿಮ್ಗೆ ಅದನ್ನೇ ಈಗ ಹೇಳೋಕೆ ಹೊರಟಿದ್ರದು. ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿರತಕ್ಕಂಥ ಹುದ್ದೆಗಳು, ಅದರ ಮಾಹಿತಿಗಳನ್ನ ನನಗೆ ಕೆಳಗಡೆ ಹೇಳ್ತಾ ಹೋಗ್ತೀನಿ. ಅದು ಹಾಗೆ ಡಿಸ್ಪ್ಲೇ ಬರ್ತಾ ಇರುತ್ತೆ. ನೀವು ಅದನ್ನು ನೋಡಿಕೊಂಡು ನಿಮ್ಗೆ ಬೇಕಾದಂಥ ಅರ್ಜಿಗಳನ್ನ ಅಲ್ಲಿ ಹೋಗಿ ನೀವು ಆನ್ಲೈನಲ್ಲಿ ಹಾಕ್ಬೋದು. ಈ ಹುದ್ದೆಗಳಿಗೆ ಏಜ್ ಲಿಮಿಟು ಮತ್ತು ಸ್ಯಾಲ್ರಿ ಮತ್ತು ಕ್ವಾಲಿಫಿಕೇಷನ್ ಫೀಸು ಎಲ್ಲ, ಅಪ್ಲಿಕೇಶನ್ ಫೀಸ್ ಎಲ್ಲನೂ ಹೇಳ್ತೀನಿ, ನೀವು ಹಾಗೆ ನೋಡ್ಕೊಳ್ಳಿ. ಇದಕ್ಕೆಲ್ಲ ವಿವರಣೆ ಮಾಡೋಕ್ಕೆ ಮುಂಚೆನೇ ನನ್ನ ಚಾನಲ್ನ ದಯವಿಟ್ಟು subscribe ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನಿಮಗೆ ಇಲ್ಲಿ ಡಿಸ್ಪ್ಲೇ ಬರ್ತಾ ಇರುತ್ತೆ, ಹಾಗೆ ಅಲ್ಲೇ ವೀಕ್ಷಣೆ ಮಾಡ್ತಾ ನಾನು ಹೇಳೋದಕ್ಕಂಥ ಇದನ್ನ ನೀವು ಸ್ವಲ್ಪ ಗಮನ ಇಟ್ಟು ನೋಡ್ಕೊತಾ ಇರಿ. ಹೇಗೆ ಸ್ಕ್ರಾಲ್ ಮಾಡ್ತಿದ್ದೀನಿ ನೋಡಿ, ಮೇಲ್ಗಡೆ ಡಿಸ್ಪ್ಲೇ ಆಗ್ತಾಯಿದೆಯಲ್ಲ, ಉದ್ಯೋಗದ ವಿವರಗಳು ಹೀಗಿದೆ. ಇಲಾಖೆ ಹೆಸರು ರೈಲ್ವೆ ನೇಮಕಾತಿ ಅಂದರೆ RRB. ಹುದ್ದೆಗಳು ವಿವಿಧ ಹುದ್ದೆ, ಒಟ್ಟು 14,298 ಹುದ್ದೆಗಳಿದೆ. ಅದರಲ್ಲಿ ಬೆಂಗಳೂರಲ್ಲಿ 337 ಇದೆ. ನೀವು ಆನ್ಲೈನಲ್ಲೇ ಅರ್ಜಿ ಹಾಕಬೇಕು. ಅರ್ಜಿ ಸಲ್ಲಿಸುವ ಬಗ್ಗೆಯಲ್ಲಿ ಆನ್ಲೈನಲ್ಲೇ ಹೋಗಿ ಅರ್ಜಿ ಹಾಕಬೇಕು. ಇದು ಉದ್ಯೋಗ ಸ್ಥಳ ಬಂದು ಭಾರತಾದ್ಯಂತ ನೀವು ಎಲ್ಲ ಕಡೆಯೂ ಉದ್ಯೋಗ ವೇಕೆನ್ಸಿಯಲ್ಲಿ ಖಾಲಿ ಇರುತ್ತೆ. ಆ ಕಡೆ ಎಲ್ಲ ನೀವು ಅಪ್ಲಿಕೇಶನ್ ಹಾಕೋದಾಗ ಆನ್ಲೈನಲ್ಲೇ ಪ್ಲೇಸ್ನ ತೋರಿಸುತ್ತೆ. ನೀವು ಯಾವ ಪ್ಲೇಸಿಗೆ ಬೇಕು ಅದಕ್ಕೆ ನೋಡಿ ಹಾಕೋಬೋದು. ಹುದ್ದೆಗಳ ವಿವರ ಇಂತಿದೆ. ತಂತ್ರಜ್ಞ ಗ್ರೇಡ್ ಅಂದರೆ ಸಿಗ್ನಲ್ ಓಪನ್ ಲೈನ್ 10,092, ತಂತ್ರಜ್ಞ ಗ್ರೇಡ್ 3 ಓಪನ್ ಲೈನ್ 88,052, ಮತ್ತು ಮೂರನೇ ವರ್ಕ್ಶಾಪ್ ಮತ್ತು PUಗಳು ಅದಕ್ಕೆ 5,154 ಹುದ್ದೆ ಇರುತ್ತೆ. ಇದಕ್ಕೆ ವಿದ್ಯಾರ್ಹತೆ ಬೇಕಾಗುತ್ತಲ್ಲ, ವಿದ್ಯಾರ್ಹತೆ ಎಜುಕೇಷನ್ ಏನು ಬೇಕಂದರೆ ಅದನ್ನು ಕೆಳಗಡೆ ಬರ್ತೀನಿ ನೋಡಿ, ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ ಒಂದು ನಿಮಿಷ. ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಹತೆ ನಿಮ್ಗೆ ಗೊತ್ತಿರೋದು ಹಾಗೆ RRB ಅಧಿಸೂಚನೆ ಪ್ರಕಾರ ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾನಿಲಯದಿಂದ SLC, 12th ಅಂದರೆ PUC, ITI ಮತ್ತು BSc, BE, BTech ಅಂತ ಪೂರ್ಣಗೊಳಿಸಿರಬೇಕು. ವಯೋಮಿತಿ ಬಂದು ಕನಿಷ್ಠ 18 ಮತ್ತು ಗರಿಷ್ಠ 36 ವರ್ಷ ಆಗಿರಬೇಕು. 36 ವರ್ಷದ ಒಳಗಡೆ ಇರಬೇಕು. 36 ವರ್ಷ ಮೇಲ್ಪಟ್ಟಾದರೆ ಅರ್ಜಿ ಹಾಕೋಕ್ಕಾಗಲ್ಲ. ನೀವು ಅದನ್ನು ನೋಡ್ಕೊಳ್ಳಿ, 18 36 ವರ್ಷದೊಳಗಡೆ ಇರಬೇಕು.
ಕೆಳಗಡೆ ಬರ್ತೀನಿ ಒಂದು ನಿಮಿಷ. ಇದಕ್ಕೆ ಏಜ್ ಸಡಿಲಿಕೆ ಮತ್ತು ವಯೋಮಿತಿ ಸಡಿಲಿಕೆ ಇರುತ್ತೆ ನೋಡಿ. OBC ಕಡೆಯಿಂದ 3 ವರ್ಷ ಮತ್ತು SC ST ಕಡೆಯಿಂದ 5 ವರ್ಷ ಇರುತ್ತೆ. ಆ ಅಭ್ಯರ್ಥಿಗಳಿಗೆ ಮಾತ್ರ, ಬೇರೆ ಕಡೆ ಇಲ್ಲ, ಬೇರೆಯವ್ರಿಗಿಲ್ಲ. ಅಂದರೆ OBCಯಲ್ಲಿ ಬಂದು NCL ಅಂತ. ಮತ್ತು ವೇತನ ಶ್ರೇಣಿ ಬಂದು ಇದಕ್ಕೆ 90,990ರವರೆಗೂ ಕೊಡ್ತಾರೆ, ಅಂದರೆ ಸಂಬಳ. ಇದಕ್ಕೆ ಅರ್ಜಿಯ ಶುಲ್ಕ ಬಂದು SC ST, ಮಾಜಿ ಸೈನಿಕರು ಮತ್ತು ಅಂಗವಿಕಲರು ಮತ್ತು ಮಹಿಳೆಯರು ಮತ್ತು EBC ಅಭ್ಯರ್ಥಿಗಳಿಗೆ 250 ರೂಪಾಯಿ ಇರುತ್ತೆ. ಈ ಥರ ಅಂದರೆ OBC ಅವ್ರಿಗೆ, ಅದರ್ ಕೇಸ್ಟ್ ಅವ್ರಿಗೆ 500 ರೂಪಾಯಿ ಇರುತ್ತೆ. ಆಯ್ಕೆ ವಿಧಾನ ಬಂದು ಅಭ್ಯರ್ಥಿಗಳಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ವೈದ್ಯಕೀಯ ಪರೀಕ್ಷೆ. ಇದು ಅಂದರೆ ನಿಮಗೆ ಈಗ ಫಸ್ಟು ಲಿಖಿತ ಪರೀಕ್ಷೆ ಮಾಡ್ತಾಯಿದ್ರು, ಈಗ ಆ ಥರ ಇಲ್ಲ. ಅದಕ್ಕೆ ನಿಮ್ಗೆ ಕಂಪ್ಯೂಟರೈಸ್ಡ್ ಎಕ್ಸಾಮ್ ಮಾಡ್ತಾರೆ. ನೀವೇನು ಇದು ಮಾಡೋಂಗಿಲ್ಲ, ಬರೀ ಹಾಲ್ ಟಿಕೆಟ್ ಒಂದು ತೊಗೊಂಡೋದ್ರೆ ಅದು ಬರೀ ಟಿಕ್ ಮಾರ್ಕ್ ಇರುತ್ತೆ, 4 ಆನ್ಸರ್ ಟೈಪ್ ಇರುತ್ತೆ, ಅದನ್ನು ನೀವು ಟೈಪ್ ಮಾಡ್ತಾ ಹೋಗಬೇಕು ಅಷ್ಟೇ. ಇದಕ್ಕೆ ದಿನಾಂಕ ಅಂದರೆ ನೀವು ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ಗೊತ್ತಾಗಬೇಕಲ್ವಾ, ಅದಕ್ಕೆ 22 ಆಗಸ್ಟ್ ಅಂದರೆ ಇನ್ನು ಟೈಮ್ ಇದೆ. 22 ಆಗಸ್ಟಿಗೆ ಅರ್ಜಿ ಆನ್ಲೈನಲ್ಲಿ ಓಪನ್ ಆಗುತ್ತೆ. 16 ಅಕ್ಟೋಬರ್ಗೆ 24 ಲಾಸ್ಟ್ ಡೇಟ್ ಇದೆ. ಅಂದರೆ ಅಕ್ಟೋಬರ್ ಅಂದರೆ ಇನ್ನೂ ಟೈಮ್ ಇದೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ. ಲಿಂಕೆಲ್ಲ ಓಪನ್ ಆಗಿರುತ್ತೆ, ನೀವು ಹೋಗಿ ಕಂಪ್ಯೂಟರ್ ಸೆಂಟ್ರಲ್ಲಿ ವಿಚಾರಿಸಿ, ಆನ್ಲೈನ್ ಸೆಂಟ್ರಲ್ಲಿ ವಿಚಾರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಹೋಗಿ ಹಿಂದೆ ನಿಮ್ಮ ಅರ್ಜಿಗಳನ್ನು ಇದು ಮಾಡ್ಕೊಳ್ಳಿ. ಮತ್ತು ಕೆಳಗಡೆ ಬಂದು ನೋಟಿಫಿಕೇಷನ್ ಲಿಂಕ್ಗಳನ್ನ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೀವು ನೋಟಿಫಿಕೇಷನ್ ಓಪನ್ ಮಾಡಿದಾಗ ಈ ಥರ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಒಂದು ಆ್ಯಪ್ ಬರುತ್ತೆ. ಆ ಡಿಸ್ಪ್ಲೇ ಬಂದು ನಿಮಗೆ ಯಾವ್ಯಾವ ಕಡೆ ಯಾವ್ಯಾಷ್ಟು ಹುದ್ದೆ ಮತ್ತು ಯಾವ್ಯಾವ ಕಡೆ ಏನೇನು ಮಾಹಿತಿ ಬೇಕು ಎಲ್ಲ ಅಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ನೀವು ಬೇಕಾದರೆ ಚೆಕ್ ಮಾಡಿ ನೋಡ್ಬೋದು ಆ ಡೇಟ್ ವೈಸ್ ಪ್ರಕಾರ. ಮತ್ತು ಅಪ್ಲಿಕೇಶನ್ ಆನ್ಲೈನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಅದರಿಂದ ಅದು ಲಿಂಕ್ ಓಪನ್ ಮಾಡಿದ್ರೆ ನಿಮಗೆಲ್ಲ ಅಲ್ಲೇ ತೋರಿಸ್ತಾ ಬರುತ್ತೆ. ಅದು ಈಗ ಹೊಸ್ದಾಗಿ ಇದು ಮಾಡಿದ್ದಾರೆ. ನೀವು ಬೇಕಾದರೆ ಮೊಬೈಲ್ಗಳಲ್ಲೂ ಬೇಕಾದರೆ ಇದು ನೋಡ್ಬೋದು. ಬಟ್ ಆದರೆ ನೀವು ಡಾಕ್ಯುಮೆಂಟ್ಸ್ನ ನೀವು ಸ್ಕ್ಯಾನ್ ಮಾಡಿ ಹಾಕಬೇಕಾಗಿರೋದ್ರಿಂದ ನೀವು ಆದಷ್ಟು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋಗಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ಮತ್ತು ಸರ್ಟಿಫಿಕೇಟ್ಗಳು ತಗೊಂಡು ಸ್ಕ್ಯಾನ್ ಮಾಡಿ, ಸ್ಕ್ಯಾನ್ ಮೂಲಕ ನೀವು ಅಪ್ಲೋಡ್ ಮಾಡಿ.
ಇಷ್ಟನ್ನು ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.